ನಾವು ಮೆಟ್ರೋದಲ್ಲಿ ಬಂದಿದೀವಿ, ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ. ಹಾ, ಅಲ್ಲ, ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ. ಅಲ್ಲ, ಬೇರೆ ಇದು ವಿ ಐ ಪಿ ಟ್ರಾನ್ಸ್ಪೋರ್ಟ್ ಇದು.
ದುಡ್ಡು ಕೊಡಲ್ಲ, ಹಂಗೆ ಹೋಗ್ತೀವಿ.
ಹಾ, ಟಿಕೆಟ್ ಇದೆ, ಅವ್ರನ್ನ ಯಾಕೆ ಒಳಗ್ ಬಿಡಲ್ಲ? ಗಲೀಜ್ ಗಟ್ಟೆ ಹಾಕೊಂಡವ್ರಿಗೆ ಬಿಡಲ್ಲ ಅಂತ ಎಲ್ಲಿ ತೋರ್ಸು ಅಂದೆ ಬೋರ್ಡ್.
ಬಟ್ ನೀವು ಗಲೀಜಿದೆ ಅಂತಂದ್ರೆ ಬಿಡಬಾರ್ದು, ಆ ಥರ ನಿಮ್ಗೆ ತಪ್ಪಾಗುತ್ತೆ.
ಅದ್ ಹೆಂಗಿದೆ ಹೇಳಿ ರೂಲ್ಸ್ ಎಲ್ಲಿದೆ ಗಲೀಜ್ ಬಟ್ಟೆಗೆ ಬಿಡಲ್ಲ ಅಂತ?
ಬೋರ್ಡ್ ಹಾಕಿದ್ರ ಈ ತರ ಗಲೀಜಿದೆ ನಾವು ಬಿಡಲ್ಲ.
ಹಾ, ಹಂಗಿದ್ರೆ ಸರಿ, ನಾನ್ ಹೊಸ ಪಂಚೆ ಕುಡಿಸ್ ಕರ್ಕೊಂಡು. ಏನ್ ವಿ ಐ ಪಿ ಟ್ರಾನ್ಸ್ಪೋರ್ಟ್ ಇದು? ಪಬ್ಲಿಕ್ ಅಂತ ಇರೋದು, ಡ್ರೆಸ್ ನೋಡಿ ಬಿಡಲ್ಲ ಅಂದ್ರೆ.
ರೈತನನ್ನ ದೇಶದ ಬೆನ್ನೆಲುಬು ಅಂತೀವಿ, ಆತನನ್ನ ಅನ್ನದಾತ ಅಂತ ಕರಿತೀವಿ, ರೈತ ನಮ್ಮ ದೇಶದ ಆಸ್ತಿ ಅಂತೀವಿ. ಆದ್ರೆ ಇದೆಲ್ಲ ಬಾಯಿ ಮಾತಿಗೆ ಅಷ್ಟೇನಾ? ಜೀವನದಲ್ಲಿ ಕಷ್ಟಪಟ್ಟು ಹಗಲು ರಾತ್ರಿ ಬೆವರು ಸುರಿಸಿ ರೈತ ದುಡಿತಾನೆ. ಆತ ದುಡಿದ್ರೇನೆ ನಮಗೆ ಮೂರು ಹೊತ್ತಿನ ಊಟ ಸಿಗೋಕೆ ಸಾಧ್ಯ. ರೈತ ಇಲ್ದಿದ್ರೆ ಇಡೀ ದೇಶ ಉಪವಾಸ ಮಲ್ಗ್ಬೇಕಾಗತ್ತೆ. ರೈತನಿಗೆ ಕಷ್ಟ ಆಗ್ಲಿ ನಷ್ಟ ಆಗ್ಲಿ ಕಾಯಕವೇ ಕೈಲಾಸ ಅಂದ್ಕೊಂಡು ಬೆಳೆ ಬೆಳಿತಾನೆ. ತಾನು ಹೊಟ್ಟೆ ಬಟ್ಟೆ ಕಟ್ಕೊಂಡು ಒಂಚೂರು ಸ್ವಾರ್ಥವಿಲ್ಲದೆ ದುಡಿಮೆಯಷ್ಟೇ ಜೀವನ ಅನ್ನೋದನ್ನ ನಂಬಿಕೊಂಡು ಬದುಕು ಸಾಗಿಸ್ತಿರೋನು ರೈತ. ಈ ಹಿಂದೆ ಕೊರೋನಾ ಟೈಮ್ನಲ್ಲಿ ಸಿಟಿ ಮಂದಿ ಎಲ್ಲ ಊರ್ ಕಡೆ ಮುಖ ಮಾಡಿದ್ರು. ಆದ್ರೆ ರೈತ ತನಗೆ ಯಾವತ್ತೇ ಕಷ್ಟ ಆದ್ರೂ ಕೂಡ ಕೃಷಿ ಕೆಲಸ ಬಿಡಲ್ಲ. ಆತ ಏನಾದ್ರೂ ಕೃಷಿ ಕೆಲಸ ಬಿಟ್ರೆ ನಮ್ಮೆಲ್ಲರ ಗತಿ ಏನಾಗಬಹುದು ಅನ್ನೋದನ್ನ ಒಮ್ಮೆ ಯೋಚಿಸಿ ಸಾಕು. ತೆರೆ ಮೇಲೆ ಬರೋರಷ್ಟೇ ಹೀರೋಗಳಲ್ಲ, ರೈತ ನಿಜವಾದ ಹೀರೋ. ಹೀಗಾಗಿ ನಾವು ಆತನಿಗೆ ಎಷ್ಟೇ ಗೌರವ ಕೊಟ್ರೂ ಕಮ್ಮಿನೇ. ಆದ್ರೆ ಜನ ಇವತ್ತು ತಳುಕು ಬಳುಕಿಗಷ್ಟೇ ಬೆಲೆ ಕೊಡ್ತಾರೆ, ಯಾರ ಶ್ರಮಕ್ಕೂ ಬೆಲೆ ಕೊಡಲ್ಲ. ಯಾರು ಎಷ್ಟೇ ಅವಮಾನಿಸಿದ್ರೂ ಕೂಡ ರೈತ ತಲೆ ಕೆಡ್ಸ್ಕೊಳ್ಳಲ್ಲ. ಆತನ ಮುಗ್ಧತೆಯೇ ಕೆಲವರಿಗೆ ಅಸ್ತ್ರ ಆಗ್ಬಿಡತ್ತೆ. ಹೇಗಿದ್ರು ರೈತರು ಹೇಳಿದ್ದೆಲ್ಲ ಕೇಳ್ತಾರೆ, ಪ್ರಶ್ನೆ ಮಾಡಲ್ಲ ಅಂತ ಕೆಲವರು ತಮ್ಮ ಮನಸ್ಸಿಗೆ ಬಂದ ಹಾಗೆ ಮಾಡ್ಬಿಡ್ತಾರೆ. ಇಲ್ಲೂ ಕೂಡ ಆಗಿದ್ದು ಹಾಗೆ.
ಅಲ್ಲ, ಬೇರೆ ಇದು ವಿ ಐ ಪಿ ಟ್ರಾನ್ಸ್ಪೋರ್ಟ್ ಇದು.
ದುಡ್ಡು ಕೊಡಲ್ಲ, ಹಂಗೆ ಹೋಗ್ತೀವಿ.
ಹಾ, ಟಿಕೆಟ್ ಇದೆ, ಅವ್ರನ್ನ ಯಾಕೆ ಒಳಗ್ ಬಿಡಲ್ಲ? ಗಲೀಜ್ ಗಟ್ಟೆ ಹಾಕೊಂಡವ್ರಿಗೆ ಬಿಡಲ್ಲ ಅಂತ ಎಲ್ಲಿ ತೋರ್ಸು ಅಂದೆ ಬೋರ್ಡ್.
ಬಟ್ಟೆ ಕ್ಲೀನ್ ಇಲ್ಲ ಅಂತ ರೈತನೊಬ್ಬನನ್ನ metro ಸಿಬ್ಬಂದಿ ನಿಲ್ದಾಣದ ಒಳಗೆ ಬಿಡಲು ನಿರಾಕರಿಸಿದ ಘಟನೆ Bengaluru ಇನ ರಾಜಾಜಿನಗರ metro ನಿಲ್ದಾಣದಲ್ಲಿ ನಡೆದಿದೆ. ತಲೆ ಮೇಲೆ ಬಟ್ಟೆಯ ಮೂಟೆ ಹೊತ್ತುಕೊಂಡು ಬಂದ ರೈತನೊಬ್ಬನನ್ನ ತಡೆದು metro ಸಿಬ್ಬಂದಿ ಅವಮಾನಿಸಿದ್ರು. ಆಗ ಅಲ್ಲಿದ್ದ ಸಹ ಪ್ರಯಾಣಿಕರೊಬ್ಬರು ಸಿಬ್ಬಂದಿಯನ್ನ ಪ್ರಶ್ನಿಸಿದ್ದಾರೆ.
ನಾವು ಮೆಟ್ರೋದಲ್ಲಿ ಬಂದಿದೀವಿ, ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ, ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ. ಬ್ಯಾಗಲ್ಲಿ ಏನಿಲ್ಲ, ಬ್ಯಾಗಲ್ಲಿ ಬಟ್ಟೆಗಳಿದಾವೆ.
ಅಲ್ಲ, ಇವ್ರೇ ಸರ್ಚ್ ಮಾಡ್ರಿ ಅಲ್ಲ ಪಾಪ.
ಏನಿಲ್ಲ ಸರ್, ಎಲ್ಲ ಸರ್ಚ್ ಮಾಡಿದ್ದಾರೆ. ಹಾ, ಅವ್ರ ರೈತರವ್ರು
ರೈತರವ್ರು ನೀವ್ ಹೆಂಗೆ ಅದು ರೈತರವ್ರು
ರೈತರವ್ರು ನೀವ್ ಯಾರಿಗ್ ಮಾಡ್ತೀರೋ ಮಾಡಿ.
ಅವ್ರು ವಿ I P ಅವ್ರು
ಹಾ, ಅಲ್ಲ, ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ. ಅಲ್ಲ, ಬೇರೆ ಇದು ವಿ ಐ ಪಿ ಟ್ರಾನ್ಸ್ಪೋರ್ಟ್ ಇದು.
ದುಡ್ಡು ಕೊಡಲ್ಲ, ಹಂಗೆ ಹೋಗ್ತೀವಿ.
ಹಾ, ಅವ್ರ ಟಿಕೆಟ್ ಇದೆ, ಎಲ್ಲ ಇದೆ ಅವ್ರದ್ದು. ಹಾ, ಅವ್ರನ್ನ ಯಾಕೆ ಒಳಗ್ ಬಿಡಲ್ಲ?
ಕರೆಕ್ಟ್ ಬಿಡಿ ಸರ್, ಹಂಗೆ ಮಾಡ್ತೀರಾ?
ಹಾ, ಆತರ ಬೋರ್ಡ್ ಇದಂತೆ, ಗಲೀಜ್ ಗಟ್ಟೆ ಹಾಕೊಂಡವ್ರಿಗೆ ಬಿಡಲ್ಲ ಅಂತ ಎಲ್ಲಿ ತೋರ್ಸು ಅಂದೆ ಬೋರ್ಡ್.
ಗಲೀಜ್ ಬಟ್ಟೆ ಅಂತಂದ್ರೆ ಪಾಪ ಅವ್ರ ರೈತರ ಗಲೀಜು ನೀಟಾಗಿ ಬಂದಿದ್ರೆ ಅದೇಂಗ್ ಸರ್, ಹಂಗ್ ಮಾಡ್ಬಾರ್ದು.
ದುಡ್ಡಿಲ್ಲ ಹಾಕೊಂಡಿದಾರ ಅವರು. ನಾನ್ ಚೆನ್ನಾಗ್ ಹಾಕೊಂಡಿದ್ದೀನಿ, ನನಗ್ ಫ್ರೀ ಬಿಡ್ತಾರಾ? ನಂದು ಹೆಂಗಿದ್ ನೋಡಿ, ಲಕ್ಕ ಲಕ್ಕ ಉಳಿತ್, ನನಗ್ ಬಿಡ್ತಾರಾ ಫ್ರೀಯಾಗಿ?
ಅವರು ಗಲೀಜಿರ್ಲಿ ರೈತರವ್ರು, ಪಾಪ ಅವ್ರಿಗೆ ಏನ್ ಗೊತ್ತಾಗತ್ತೆ ಹೇಳಿ ನೀವು ಗಲೀಜ್ ಅಂತಂದ್ರೆ ನೀವು ಹೇಳಿ ವಿಚಾರ ಮಾಡಿ. ನೀವು ಹಳ್ಳಿಯವ್ರವ್ರು ಹಳ್ಳಿಯವ್ರು ಇದ್ದಿದ್ದಕ್ಕೆ ಮಾತ್ರ ಗಲೀಜಿದಾರಂತಾರೆ ಅವ್ರು.
ಹಾ
ಇನ್ನೂ ಹಾ,
ಹಾ ಅಷ್ಟೊತ್ತು ನಮಗೆ ಕಾಯಕ್ಕಾಗಲ್ಲ, ನಾವು ಹೋಗ್ಬೇಕು. ಆಲ್ರೆಡಿ ಬಂದ್ ಹದಿನೈದು ನಿಮಿಷ ಆಯ್ತು ಇಲ್ಲಿ.
ಅವ್ರು ಏನಾರ ಇದು ಇದ್ರೆ ಮಾತ್ರ ನೀವು ನೋಡ್ಬೇಕು.
ಯಾ ಏನಾರ ಪ್ರಾಬ್ಲಮ್ ಇದ್ರೆ ಹೊರಗ್ ಕಳ್ಸಿ, ನಾನೇನು ಹೇಳಲ್ಲ.
ಪ್ರಾಬ್ಲಮ್ ಇದ್ರೆ ಆಯ್ತು, ನಾ ಅದು ನಾನು ಅಗ್ರಿ ಆಗ್ತೇನೆ ಸರ್, ಅದಕ್ಕೆ ನಾನು ಅಗ್ರಿ ಆಗ್ತೇನೆ.
ಹಾ.
ಬಟ್ ನೀವು ಗಲೀಜಿದೆ ಅಂತಂದ್ರೆ ಬಿಡಬಾರ್ದು, ಆ ಥರ ನಿಮ್ಗೆ ತಪ್ಪಾಗುತ್ತೆ.
ಅದ್ ಹೆಂಗಿದೆ ಹೇಳಿ ರೂಲ್ಸ್ ಎಲ್ಲಿದೆ ಗಲೀಜ್ ಬಟ್ಟೆಗೆ ಬಿಡಲ್ಲ ಅಂತ?
ಏನಾದ್ರೂ ನೀವು ಬೋರ್ಡ್ ಹಾಕಿದ್ರ ಈ ತರ ಗಲೀಜಿದೆ ನಾವು ಬಿಡಂಗಿಲ್ಲ.
ಹಾ, ಹಂಗಿದ್ರೆ ಸರಿ, ನಾನ್ ಹೊಸ ಪಂಚೆ ಕುಡ್ಸಿ ಕರ್ಕೊಂಡು ಹೋಗ್ತೀನಿ ಒಳಗ ಅವ್ರನ್ನ. ಏನ್ ವಿ ಐ ಪಿ ಟ್ರಾನ್ಸ್ಪೋರ್ಟ್ ಇದು? ಪಬ್ಲಿಕ್ ಅಂತ ಇರೋದು, ಅವ್ರು ಡ್ರೆಸ್ ನೋಡಿ ಬಿಡಲ್ಲ ಅಂದ್ರೆ?
ಸಿಬ್ಬಂದಿ ನಮ್ಮಲ್ಲಿ ಗಲೀಜು ಬಟ್ಟೆ ಹಾಕೊಂಡು ಬರೋ ಹಾಗಿಲ್ಲ, ಬೇರೆ ಪ್ರಯಾಣಿಕರಿಗೆ ಅಸಹ್ಯ ಆಗುತ್ತೆ, ಹಾಗಾಗಿ ಇವರನ್ನ ಒಳಗೆ ಬಿಡಲ್ಲ ಅಂತ ತಡೆದಿದ್ದಾರೆ. ಆಗ ಸಹ ಪ್ರಯಾಣಿಕರು ವಾಯ್ಸ್ ರೈಸ್ ಮಾಡಿ ಅವರು ಕೂಡ ಎಲ್ಲರಂತೆ ಟಿಕೆಟ್ ತೆಗೆದುಕೊಂಡು ಬಂದಿದ್ದಾರೆ. ನಿಮ್ಮಲ್ಲಿ ಕೊಳಕು ಬಟ್ಟೆ ಹಾಕೋ ಹಾಗಿಲ್ಲ ಅಂತ ರೂಲ್ಸ್ ಇರೋ ಬೋರ್ಡ್ನ ನಮಗೆ ತೋರಿಸಿ ಅಂತ ಪಟ್ಟು ಹಿಡಿದಿದ್ದಾರೆ. ಆಗ ತಬ್ಬಿಬ್ಬಾದ ಸಿಬ್ಬಂದಿ ಸುಮ್ಮನಾಗಿದ್ದಾರೆ. ಕೊನೆಗೆ ಸಿಬ್ಬಂದಿಗೆಲ್ಲ ತಲೆ ಕೆಡಿಸಿಕೊಳ್ಳದೆ ಅಲ್ಲಿದ್ದ ಪ್ರಯಾಣಿಕರು ಆ ರೈತನನ್ನ ಮೆಟ್ರೋದೊಳಗೆ ಕರೆದೊಯ್ದಿದ್ದಾರೆ.
ಅಯ್ಯ ಆವು ಆವು
ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ನೈ ಆಯೇಗಾ ಮೇ ಕ್ಯೂ ಆಯಾ ನೈ ಆಯೇಗಾ ಮೇ ಕ್ಯಾ ಕ್ಯಾ ಏನ್ ವಿ ಐ ಪಿ ಟ್ರಾನ್ಸ್ಪೋರ್ಟ್ ಇದು? ಪಬ್ಲಿಕ್ ಅಂತ ಇರೋದು, ಅವ್ರು ಡ್ರೆಸ್ ನೋಡಿ ಬಿಡಲ್ಲ ಅಂದ್ರೆ ಅಷ್ಟು.
ಇನ್ನು ಬಿಎಂಆರ್ಸಿಎಲ್ ಸಿಬ್ಬಂದಿಯ ಅತಿರೇಕದ ವರ್ತನೆಯ ವಿಡಿಯೋ ಪ್ರಯಾಣಿಕರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಇದನ್ನ ಬಿಎಂಆರ್ಸಿಎಲ್ಗೆ ಟ್ಯಾಗ್ ಮಾಡಿ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಅಲ್ಲದೆ ಟಿಪ್ ಟಾಪ್ ಆಗಿ ರೆಡಿಯಾಗಿ ಬಂದ್ರೆ ಮಾತ್ರ ಮೆಟ್ರೋದೊಳಗೆ ಎಂಟ್ರಿನ, ಇಲ್ಲವಾದ್ರೆ ಎಂಟ್ರಿ ಇಲ್ಲವೇ, ವಿಐಪಿಗಳಿಗೆ ಮಾತ್ರ metro ಸೌಲಭ್ಯವೇ ಅಂತ ಪ್ರಶ್ನಿಸಿದ್ದಾರೆ. ಇನ್ನು ಸಿಬ್ಬಂದಿಯ ಅತಿರೇಕದ ವರ್ತನೆ ವಿರುದ್ಧ ಕ್ರಮಕ್ಕೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಹಾ, ಹಂಗಿದ್ರೆ ಸರಿ, ನಾನ್ ಹೊಸ ಪಂಚೆ ಕುಡ್ಸಿ ಕರ್ಕೊಂಡು. ಏನ್ ವಿ ಐ ಪಿ ಟ್ರಾನ್ಸ್ಪೋರ್ಟ್ ಇದು? ಪಬ್ಲಿಕ್ ಅಂತ ಇರೋದು, ಅವ್ರು ಡ್ರೆಸ್ ನೋಡಿ ಬಿಡಲ್ಲ ಅಂದ್ರೆ?
ಇಷ್ಟೆಲ್ಲ ಆದ್ರೂ ಕೂಡ ಆ ರೈತನ ಮುಖದಲ್ಲಿದ್ದದ್ದು ಅದೇ ಮುಗ್ಧ ನಗು.
ಪುಣ್ಯಾತ್ಮ ಪುಣ್ಯಾತ್ಮ ನೀ.
ಇವತ್ತೇನೋ ಯಾರೋ ಒಬ್ರು ಪ್ರಶ್ನೆ ಮಾಡಿದ್ರು, ಆ ರೈತನಿಗೆ ನ್ಯಾಯ ಸಿಕ್ತು. ಆದ್ರೆ ಪ್ರಶ್ನಿಸಲೇ ಇಲ್ಲ ಅಂದ್ರೆ ಈ ಮುಗ್ಧ ಜನರಿಗೆ ನ್ಯಾಯ ಕೊಡ್ಸೋರು ಯಾರು? ನೀವೇ ಹೇಳಿ. ರೈತನನ್ನ ಆತನ ಬಟ್ಟೆಯಲ್ಲಿ ಅಳಿಬೇಡಿ, ಆತನ ಶ್ರಮಕ್ಕೆ ಬೆಲೆ ಕೊಡಿ. ಆತನನ್ನ ಬಾಯಿ ಮಾತಿಗೆ ಹೊಗಳಿದ್ರಷ್ಟೇ ಸಾಲದು, ಎದುರಿಗೆ ಕಂಡಾಗ ಪ್ರೀತಿ ತೋರಿಸಿ ಗೌರವಿಸಿ ಅನ್ನೋದೇ ನಮ್ಮ ಕಳಕಳಿ.
ನಾವು ಮೆಟ್ರೋದಲ್ಲಿ ಬಂದಿದೀವಿ, ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ. ಹಾ, ಅಲ್ಲ, ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ. ಅಲ್ಲ, ಬೇರೆ ಇದು ವಿ ಐ ಪಿ ಟ್ರಾನ್ಸ್ಪೋರ್ಟ್ ಇದು.
ದುಡ್ಡು ಕೊಡಲ್ಲ, ಹಂಗೆ ಹೋಗ್ತೀವಿ.
ಹಾ, ಟಿಕೆಟ್ ಇದೆ, ಅವ್ರನ್ನ ಯಾಕೆ ಒಳಗ್ ಬಿಡಲ್ಲ? ಗಲೀಜ್ ಗಟ್ಟೆ ಹಾಕೊಂಡವ್ರಿಗೆ ಬಿಡಲ್ಲ ಅಂತ ಎಲ್ಲಿ ತೋರ್ಸು ಅಂದೆ ಬೋರ್ಡ್.
ಬಟ್ ನೀವು ಗಲೀಜಿದೆ ಅಂತಂದ್ರೆ ಆ ಥರ ನಿಮ್ಗೆ ತಪ್ಪಾಗುತ್ತೆ.
ಅದ್ ಹೆಂಗಿದೆ ಹೇಳಿ ರೂಲ್ಸ್ ಎಲ್ಲಿದೆ ಗಲೀಜ್ ಬಟ್ಟೆಗೆ ಬಿಡಲ್ಲ ಅಂತ?
ಬೋರ್ಡ್ ಹಾಕಿದ್ರ ಈ ತರ ಗಲೀಜಿದ್ರೆ ನಾವು ಬಿಡಂಗಿಲ್ಲ.
ಹಾ, ಹಂಗಿದ್ರೆ ಸರಿ, ನಾನ್ ಹೊಸ ಪಂಚೆ ಕುಡಿಸ್ ಕರ್ಕೊಂಡು. ಏನ್ ವಿ I P transport ಇದು? ಪಬ್ಲಿಕ್ ಅಂತ ಇರೋದು, ಡ್ರೆಸ್ ನೋಡಿ ಬಿಡಲ್ಲ ಅಂದ್ರೆ.
public impact ಜನಶಕ್ತಿಯೇ ನಿರ್ಣಾಯಕ.